Rajani pallavi Kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಪನ್ನೀರ್ ಯೂಸ್ ಮಾಡಿ ಒಂದು ಗ್ರೇವಿನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಅಂತೆ. ಮೊದಲಿಗೆ ನಾನು ಕಾವಲಿಯಲ್ಲಿ ಎಣ್ಣೆಯನ್ನು ತೆಗೆದುಕೊಳ್ತಾ ಇದ್ದೇನೆ, 2 ಚಮಚ ಎಣ್ಣೆ. ಆಮೇಲೆ ನೀರುಳ್ಳಿ ಮತ್ತು ಟೊಮ್ಯಾಟೊ, ಒಂದು 4 ನೀರುಳ್ಳಿ ಮತ್ತು 4 ಟೊಮ್ಯಾಟೊನ ಹೆಚ್ಚಿಟ್ಕೊಂಡಿದ್ದೇನೆ. ಇದನ್ನು ಬಾಡಿಸ್ಕೊಳ್ಬೇಕು ಹಾಕ್ಕೊಂಡು. ಇದು ಮಸಾಲೆ ರುಬ್ಕೊಳ್ಳಿಕ್ಕೆ ಬೇಕಾಗಿರುವಂಥದ್ದು. ನೀರುಳ್ಳಿನ ಚೆನ್ನಾಗಿ ಹುರ್ಕೊಳ್ಬೇಕು. ನೀರುಳ್ಳಿ ಟೊಮೆಟೊ ಹಸಿಯಾಗಿ ರುಬ್ಕೊಂಡು ಕಡೆಗೆ ಬಾಡಿಸ್ಬೋದು, ಆದರೆ ಆ ಟೇಸ್ಟ್ ನಂಗೆ ಇಷ್ಟ ಆಗಲ್ಲ ಮತ್ತು ಅದು ಅಷ್ಟೊಂದು ಚೆನ್ನಾಗಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಮೊದಲಿಗೆ ನೀರುಳ್ಳಿ ಮತ್ತು ಟೊಮೆಟೊ ಎರಡನ್ನು ಚೆನ್ನಾಗಿ ಬಾಡಿಸ್ಕೊಳ್ತೇನೆ. ಸ್ವಲ್ಪ ಮೆತ್ತಗಾಗಬೇಕು, ಟೊಮೆಟೊ ಸಿಪ್ಪೆ ಬಿಡಬೇಕು, ಅಲ್ಲಿ ತನಕನೂ ಬಾಡಿಸ್ಕೊಳ್ಬೇಕು. ಇದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು 2ರಿಂದ 3 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಮುಚ್ಚಿಡಿ. ಇಲ್ಲಿ ನಾನು ಗೇರು ಬೀಜ ನೆನೆಸ್ಕೊಂಡಿದ್ದೇನೆ ಮತ್ತು ಇದು ಕಲ್ಲಂಗಡಿ ಬೀಜ ಏನಿದೆ ಅದನ್ನು ಕೂಡ ಹಾಕಿ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳ್ತೇನೆ. ಇದನ್ನು ಸಪ್ರೇಟಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ಇಷ್ಟೊತ್ತಿಗಾಗಲೇ ಈಗ ನಾನೇನು ನೀರುಳ್ಳಿ ಟೊಮ್ಯಾಟೊ ಹುರ್ಕೊಂಡಿದ್ದೆ ಅದು ಬೆಂದಾಗಿದೆ, ಅದನ್ನು ಸೈಡಿಗೆ ಇಟ್ಕೊಳ್ತೇನೆ ತಣ್ಣಗಾಗಲಿಕ್ಕೆ. ಇನ್ನೊಂದು ಸಲ ಇದೇ ಕಾವಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ನಾನು ನೀರುಳ್ಳಿನ ಇದನ್ನು ಸ್ವಲ್ಪ ತೆಳ್ಳಗಲ್ಲ, ಚೌಕ ಚೌಕದಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಇದು ಲಾಸ್ಟಿಗೆ ಆ್ಯಡ್ ಮಾಡಲಿಕ್ಕೆ. ಇದಕ್ಕೆ ಕ್ಯಾಪ್ಸಿಕಮನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಈ ಕಡೆ ನಾನು ಆವಾಗಲೇ ಹುರಿದಂತಹ ನೀರುಳ್ಳಿ ಟೊಮೆಟೊ ತಣ್ಣಗಾಗಿದೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ನೈಸ್ ಮಾಡಿ ರುಬ್ಕೊಳ್ತೇನೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಪುಡಿ 2 ಚಮಚ, ಮತ್ತಾದಮೇಲೆ ಜೀರಿಗೆ ಪುಡಿ ಒಂದು ಅರ್ಧ ಚಮಚಕ್ಕಿಂತ ಒಂಚೂರು ಜಾಸ್ತಿ, ಮತ್ತು ಮೆಣಸಿನ ಪುಡಿ ಖಾರಕ್ಕೆ ತಕ್ಕಷ್ಟು, ಗರಂ ಮಸಾಲ ಪುಡಿ ಸ್ವಲ್ಪ, ಮತ್ತು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಈ ಹಂತದಲ್ಲಿ ಬೇಕಾದರೆ ನೀವು ಚಿಕನ್ ಮಸಾಲ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೀರು ಹಾಕಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ ಒಂದು ಸೈಡಿಗೆ ತೆಗೆದಿಟ್ಕೊಳ್ಳಿ. ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಇನ್ನು ಮತ್ತೆ ಬೇರೆ ಕಾವಲಿ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಎಲ್ಲದನ್ನು ಹುರ್ಕೊಳ್ಳಿಕ್ಕೆ ಒಂದಾದ ನಂತರ ಒಂದು ಇದೇ ಕಾವಲಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾವು ನೀರುಳ್ಳಿ ಟೊಮ್ಯಾಟೊ ಏನು ಮಿಕ್ಸ್ ಮಾಡಿ ಹುರಿದು ಮಸಾಲೆ ರುಬ್ಕೊಂಡಿದ್ವಿ ಅದನ್ನು ಹಾಕಿ ಈಗ ಬಾಡಿಸ್ಕೊಳ್ತಾ ಇದ್ದೇನೆ. ಇದು ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಗ್ರೇವಿ ಏನಿದೆ ತಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ.
ಗೊತ್ತಾಗ್ತಾ ಇದೆ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ. ಈ ಹಂತದಲ್ಲಿ ನಾನು ಎಲ್ಲ ಪೌಡರ್ನ ಹಾಕಿ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಅದನ್ನು ಈ ಹಂತದಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಗ್ರೇವಿ ತುಂಬ ಚೆನ್ನಾಗಾಗಿ ಬರುತ್ತೆ, ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಲೈಟ್ ಫೋಕಸ್ ಇರೋ ಕಾರಣ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ, ತುಂಬ ಕಲರಿಶ್ ಆಗಿ ಬರುತ್ತೆ. ಇದಾದ ನಂತರ ಒಂದೆರಡು ನಿಮಿಷ ಪ್ಲೇಟನ್ನು ಮುಚ್ಚಿ ಇಡಿ. ಚೆನ್ನಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ತುಂಬ ಕುದಿ ಬರಬೇಕು. ಗ್ರೇವಿಗೆ ಎಷ್ಟು ಕುದಿ ಚೆನ್ನಾಗಿ ಬರುತ್ತೋ ಅಷ್ಟು ಒಳ್ಳೆ ಚೆನ್ನಾಗಾಗುತ್ತೆ. ಈಗ ನಾನು ಗೇರು ಬೀಜ ಏನು ರುಬ್ಕೊಂಡಿದ್ದೆ, ಕಲ್ಲಂಗಡಿ ಬೀಜ ಮತ್ತು ಗೇರು ಬೀಜ, ಅದರ ಮಿಕ್ಸನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಐಟಮ್ ಹಾಕಲಿಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮತ್ತು ಕುದಿ ಬರಬೇಕು, ಆವಾಗಲೇ ಅದು ಚೆನ್ನಾಗಾಗುತ್ತೆ. ಈಗ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಅರ್ಧ ಚಮಚ ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವೀಟ್ ಇಷ್ಟಪಡೋರು ಹಾಕ್ಕೊಳ್ಬೋದು, ಬೇಡದೇ ಇದ್ರೆ ಹಾಕ್ಕೊಳ್ದೇನೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ನಿಮ್ಗೆ ಗೊತ್ತಾಗ್ತಾ ಇದೆ ಕುದಿ ಯಾವ ಟೆಕ್ಸ್ಚರಲ್ಲಿ ಬರ್ತಾ ಇದೆ ಅನ್ನೋದು. ಗ್ರೇವಿ ಅನ್ನೋದು ಈ ಥರ ಸ್ಮೂತಾಗಿ ಬರಬೇಕು. ಆ ರೀತಿಯಾಗಿ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋದೇ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಗ್ರೇವಿ ಯಾವಾಗಲೂ ಸ್ಮೂತಾಗಿ ಬರಬೇಕಂತ ಹೇಳಿದರೆ ಸ್ವಲ್ಪ ಒಂದೆರಡು ಚಮಚದಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಬೇಕು. ಇದರಿಂದ ಗ್ರೇವಿ ಯಾವುದೇ ಗ್ರೇವಿ ಮಾಡೋದಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ. ನಾವು ಮೊಸರು ಹಾಕ್ಕೊಳ್ಳದೆ ಇದ್ದರೆ ಅದೇನೋ ಮಸಾಲೆ ಮಸಾಲೆ ಥರ ಅನಿಸುತ್ತೆ, ಪೌಡರ್ ಮಸಾಲೆ ಥರ. ಈಗ ಮೊಸರನ್ನ ಒಂದೆರಡು ಚಮಚ ಹಾಕ್ಕೊಳೋದ್ರಿಂದ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ನೋಡುವಾಗಲೇ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪನ್ನೀರನ್ನು ಇದೆಲ್ಲ ಪ್ರೊಸೆಸ್ ಸ್ಟಾರ್ಟ್ ಮಾಡಲಿಕ್ಕೂ ಮುಂಚೆಯೇ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಇದರಿಂದ ರಬ್ಬರ್ ಥರ ಪನ್ನೀರ್ ಆಗಲ್ಲ, ಸ್ಪಾಂಜಿ ಆಗಿಯೇ ಇರುತ್ತೆ. ಚೆನ್ನಾಗಿ ಕುದ್ದ ಮಸಾಲೆಗೆ ಈ ಪನ್ನೀರನ್ನು ಹಾಕ್ಕೊಳ್ಳಿ. ನಾನು ಫ್ರೈ ಮಾಡಿ ಹಾಕೋದಿಲ್ಲ, ಫ್ರೈ ಮಾಡಿ ಹಾಕಿದರೆ ಅದು ಗಟ್ಟಿ ಗಟ್ಟಿ ರಬ್ಬರ್ ಥರ ಅನಿಸುತ್ತೆ, ಹೀಗೆ ಹಾಕ್ಕೊಳ್ಳಿ. ಅದಾದಮೇಲೆ ನೀರುಳ್ಳಿ ಮತ್ತು ಟೊಮ್ಯಾಟೊ ನಾನು ಹುರಿದ್ಕೊಂಡಿದ್ದೆ, ಅದನ್ನು ಲಾಸ್ಟಿಗೆ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಲಾಸ್ಟಿಗೆ ಈ ಹಂತದಲ್ಲೇ ನೀವು ಬೇಕಾದರೆ ಕ್ರೀಮು, ಹಾಲಿನ ಕೆನೆ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಇದು ಡೆಕೋರೇಷನ್ ಪರ್ಪಸ್ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.